ಆಹಾ ಓ ಕ್ಷಿತಿಗಾಗಮಿಸಿ ಹರುತು ರಾಜ, ಕ್ಷಿತಿ ಕ್ಷಿತಿಗಾಗಮಿಸಿ ಹರುತು ರಾಜ, ಭ್ರಮರಗಳಿಗೆ ಅತಿ ಆಮೋಘ, ಭ್ರಮರಗಳಿಗೆ ಅತಿ ಆಮೋಘ, ಕ್ಷಿತಿಗಾಗಮಿಸಿ ಹರುತು ರಾಜ. ನೈದಿಲೆಯ ಪ್ರಿಯ ಚಂದಿರನ ಪೂರ್ಣ ವಿರಾಮದ ಮಹಸುದಿನ, ನೈದಿಲೆಯ ಪ್ರಿಯ ಚಂದಿರನ ಪೂರ್ಣ ವಿರಾಮದ ಮಹಸುದಿನ, ಪೂರ್ಣ ವಿರಾಮದ ಮಹಸುದಿನ, ಪೂರ್ಣ ವಿರಾಮದ ಮಹಾಸುದಿನ, ಕ್ಷಿತಿಗಾಗಮಿಸಿ ಹರುತು ರಾಜ, ಭ್ರಮರಗಳಿಗೆ ಅತಿ ಆಮೋಘ, ಭ್ರಮರಗಳಿಗೆ ಅತಿ ಆಮೋಘ, ಕ್ಷಿತಿಗಾಗಮಿಸಿ ಹರುತು ರಾಜ. ಚೈತ್ರ ಮಾಸದ ಚಿಗಿರಲೆಯು ಮೆಲ್ಲನೆ ಮೈತ್ರಿಕೂಟದಿ ಮೆರೆದಿಹವು ಕೋಗಿಲೆ, ಚೈತ್ರ ಮಾಸದ ಚಿಗಿರಲೆಯು ಮೆಲ್ಲನೆ ಮೈತ್ರಿಕೂಟದಿ ಮೆರೆದಿಹವು ಕೋಗಿಲೆ, ಘನ ಸಿರಿಯಲಿ ಧನಿಗರಿಯುತ ಭನದಲೇ ಕೊಹು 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 ಎಂಬ ಮಧುರ ಸ್ವರವನ್ನು ಹೊರಹೊಮ್ಮುತ್ತಿರ, ಎಂಬ ಮಧುರ ಸ್ವರವನ್ನು ಹೊರಹೊಮ್ಮುತ್ತಿರ. ಹೀಗಾಗಮಿಸಿ ಹರುತು ರಾಜ, ಭ್ರಮರಗಳಿಗೆ ಅತಿ ಆಮೋಘ, ಭ್ರಮರಗಳಿಗೆ ಅತಿ ಆಮೋಘ, ಕ್ಷಿತಿಗಾಗಮಿಸಿ ಹರುತು ರಾಜ.
ರಾಣಿ ಸಂಗೀತದ ವಾಣಿ ಓ ರಾಣಿ ಸ್ವರ ಸಂಗೀತದ ವಾಣಿ, ಓ ರಾಣಿ ಸ್ವರ ಸಂಗೀತದ ವಾಣಿ, ಮನತಣಿಸೇ ಚಿನ್ಮಯ ಗುಣವೇಣಿ ಓ ರಾಣಿ.
ಬಾರಿನ ಬಾಳಿನ ಭಾಗ್ಯದ ದೊರೆಯೇ, ಒಲಿದು ಬಂದ ಶುಭ ಯೋಗದ ಸಿರಿಯೇ. ಬಾರಿನ ಬಾಳಿನ ಭಾಗ್ಯದ ದೊರೆಯೇ, ಒಲಿದು ಬಂದ ಶುಭ ಯೋಗದ ಸಿರಿಯೇ. ನಯನ ಕಂಗೊಳಿಸುವ ನವಿಲಂದ ದಿನ, ನಯನ ಕಂಗೊಳಿಸುವ ನವಿಲಂದ ದಿನ, ಕುಣಿಯುವೆನ ತಾಳಕ್ಕೆ ನಲಿಯುವೆನ, ರಾಗದಿ ಸ್ವರ ಗೀತೆ ಹಾಡಿ ಮೈ ಮರೆಯುವೆನ, ಕುಣಿಯುತ್ತ ನಲಿಯುತ್ತ ಜಗವ ಮರೆಸಿನ ಹಾಡುವೆನ. ಓ ರಾಜ ಕವಿಯ ಅಮೃತ ನುಡಿ ಸಹಜ, ಕಾದಿಹೆನ ಹೃದಯದ ಸ್ವರ್ಣ ಧ್ವಜ. ಓ ರಾಜ.
ಬಾರೆ ನನ್ ಬಾಳಿನ ಭಾಗ್ಯದ ನಿಧಿಯೇ, ಒಲಿದು ಬಂದ ಶುಭಯೋಗದ ಸಿರಿಯೇ. ಬಾರೆ ನನ್ ಬಾಳಿನ ಭಾಗ್ಯದ ನಿಧಿಯೇ, ಒಲಿದು ಬಂದ ಶುಭಯೋಗದ ಸಿರಿಯೇ. ನಯನ ಕಂಗೊಳಿಸುವ ನವಿಲವು ಗರಿಯೇ, ನಯನ ಕಂಗೊಳಿಸುವ ನವಿಲವು ಗರಿಯೇ. ಕುಣಿಯುತ್ತ ಬಾ, ತಾಳಕ್ಕೆ ನಲಿಯುತ್ತ ಬಾ, ರಾಗಕ್ಕೆ ಸ್ವರ ಗೀತೆ ಆಡಿ ಮೈ ಮರೆಯುವೆ ಬಾ. ಕುಣಿಯುತ್ತ ನಲಿಯುತ್ತ ಜಗವ ನಗಿಸುತ್ತ ಆಡುವೆ ಬಾ ಓ ರಾಣಿ.
ಸ್ವರ ಸಂಗೀತದ ವಾಣಿ, ಓ ರಾಣಿ ಸ್ವರ ಸಂಗೀತದ ವಾಣಿ, ಮನತಣಿಸೇ ಚಿನ್ಮಯ ಗುಣವೇಣಿ, ಮನತಣಿಸೇ ಚಿನ್ಮಯ ಗುಣವೇಣಿ, ಓ ರಾಣಿ. ಶಶಿರೇಖಾ, ನಿಮ್ಮ ತಂದೆ ಬಲರಾಮ ದೇವನ ಅಪೇಕ್ಷೆಯಂತೆ ನಿನ್ನನ್ನು ದೊಡ್ಡಪ್ಪ ದುರ್ಯೋಧನ ಮಗ ಲಕ್ಷಣ ಕುಮಾರನಿಗೆ ಕೊಟ್ಟು ವಿವಾಹ ಮಾಡಲು ನಿಶ್ಚಯವಾಯಿತು.
ಸ್ವಾಮಿ, ಆಹಾ
ಆದರೆ ಆತನನ್ನು ವರಿಸಲು ನಿನ್ನ ಸಮ್ಮತಿಸಿದ್ದೇನು?
ಸ್ವಾಮಿ, ಹಾಗೆ ಆತನನ್ನು ವರಿಸಲು ನಾನು ಸಮ್ಮತಿಸಿ ಬಿಟ್ಟಿದ್ದರೆ ಈ ಶಶಿರೇಖೆಯು ಈ ಸಿಡಿಲಿನ ಮರಿ ಅಭಿಮನ್ಯುವಿನ ಅರ್ಧಾಂಗಿನಿಯಾಗುತ್ತಿದ್ದಳೇನು?
ನನ್ನ ಪ್ರಶ್ನೆ ಅದಲ್ಲ ಶಶಿರೇಖಾ, ನಿನ್ನನ್ನು ಆತನಿಗೆ ಕೊಡುವುದಾಗಿ ಎಲ್ಲಾ ಏರ್ಪಾಡುಗಳು ನಡೆದಿದ್ದವು.
ಆಹಾ
ಅಂದ ಬಳಿಕ ಅದಕ್ಕೆ ಹಿರಿಯರ ಅನುಮತಿಯೊಂದೇ ಸಾಲದು, ವಯಸ್ಸಿಗೆ ಬಂದ ವಧುವರರ ಒಪ್ಪಿಗೆಯೂ ಅವಶ್ಯಕತೆಯಲ್ಲವೇ?
ಆಹಾ, ಯಾವ ಹಿರಿಯರ ಒಪ್ಪಿಗೆಯು ಹೇಗೆ ಇರಲಿ, ಸದ್ಯ ಆ ಕೌರವರ ಸಂಬಂಧದಿಂದ ನನ್ನನ್ನು ಪಾರು ಮಾಡಿ ಪಾಂಡವರ ಸೊಸೆಯನ್ನಾಗಿಸಲು ಪಣತೊಟ್ಟ ನನ್ನ ಚಿಕ್ಕಪ್ಪ ಶ್ರೀಕೃಷ್ಣ ರುಕ್ಮಿಣಿಯರ ಸಹಾಯವೇ ತಾನೇ ಸ್ವಾಮಿ ನಮ್ಮಿಬ್ಬರ ವಿವಾಹಕ್ಕೆ ಶ್ರೀರಕ್ಷೆ.
ಹಬ್ಬ, ಎಂಥ ಚಾತುರ್ಯವಾದ ನುಡಿ,
ಆಹಾ,
ಎಂಥ ಸೌಂದರ್ಯ ನುಡಿ, ಎಂಥ ಚಾತುರ್ಯ ನಡೆಯಂತ ಗಾಂಭೀರ್ಯ, ಎಂಥ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ, ಎಂಥ ಸೌಂದರ್ಯ.
ಲಲಲಲಾ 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 ಲಲಲಲಾ. ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ, ನಿನ್ನ ಸ್ನೇಹಾನಂದಮಯ. ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ, ನಿನ್ನ ಸ್ನೇಹಾನಂದಮಯ ಪ್ರೇಮಾಮೋಧಮಯ. ದಪ ಮಧ ಪಮಗಪ ಧಪ ಮಧ ಸರಿ ನಿಸ ಧಪ ಮಧ ಧ ಪಮಗ ಪ ಧಪ ಮಧ ಧ ಸರಿ ನಿಸ ಸ.
ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ, ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ, ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾದೆ, ಪ್ರಣಯದ ಪ್ರೇಯಸಿ ನೀನಾಗಿ ನನ್ನೀ ಬಾಳಿಗೆ ಬೆಳಕಾದೆ, ಬೆಳಗಿದೆ ಬಾಳನ್ನು ಸಖಿಯಾಗಿ. ಎಂಥ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ, ಎಂಥ ಸೌಂದರ್ಯ.
ಲಲಲಲ ಲಲಲಲ
ದಪ ಮದ ಪಮಗಪ ದಪ ದಮ ಸರಿ ನಿಸ ದಪ ಮದ ದ ಪಮಗ ಪ ಪ ದಪ ದ ಮ ಮ ಸರಿ ನಿಸ ಸ.
ಕಿನ್ನರ ಲೋಕದ ಚನ್ನಿಗನೇ ನಿನ ಕಣ್ಸನ್ನಿಗಿನ ಮಣಿದಿಹೆನಾ. ಕಿನ್ನರ ಲೋಕದ ಚನ್ನಿಗನೇ ನಿನ ಕಣ್ಸನ್ನಿಗೆ ಮಣಿದಿಹೆನಾ. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ನೀ ದುಂಬೆಯ ಗೊಂದಲಗೈದವನೇ. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ನೀ ದುಂಬೆಯ ಗೊಂದಲಗೈದವನೇ, ದುಂಬೆಯ ಗೊಂದಲಗೈದವನೇ, ದುಂಬೆಯ ಗೊಂದಲಗೈದವನೇ. ಚಂದನ ನಾಚಿಸುವ ನನ್ನ ಮನ ಮಂದಿರದೊಡೆಯ, ನಿನ್ನ ಸ್ನೇಹಾನಂದಮಯ ಪ್ರೇಮಾಮೋಧಮಯ. ಸ್ವಾಮಿ,
ನೀನು ಕೊಂಡಾಡಬೇಕಾಗಿರೋದು ಭಾವ ಶ್ರೀಕೃಷ್ಣ ಅತ್ತೆ ರುಕ್ಮಿಣಿ ದೇವಿಯರನ್ನು ಮಾತ್ರವಲ್ಲ ಶಶಿರೇಖಾ, ನನ್ನ ಚಿಕ್ಕಪ್ಪ ಮದುವೆ ಮನೆಯಿಂದ ಮಾಯಾವೇಶದಿಂದ ಅಪಹರಿಸಿ ತಂದು ನನಗೆ ವಿವಾಹ ಮಾಡಿಸಿದನಲ್ಲ ನನ್ನ ದೊಡ್ಡಪ್ಪ ಭೀಮಪುತ್ರ ಘಟೋದ್ಗಜ, ಆತನ ಸಾಹಸವನ್ನು ನಾವು ಸ್ಮರಿಸಬೇಕು.
ಆಹಾ
ತಿಳಿಯಿತೆ ಪ್ರೇಯಸಿ?
ಸ್ವಾಮಿ.
ನೀನು ಪಾಂಡವ ಗೃಹಿಣಿಯಾಗುವುದಕ್ಕೆ ನನ್ನ ಅಗ್ರಜ ಆ ಇಡುಂಬಸತ ಚಾಣಕ್ಯತನವೇ ಕಾರಣ.
ಹ್ಮ್ ಸ್ವಾಮಿ, ನನ್ನ ಸೌಂದರ್ಯಕ್ಕನುಗುಣವಾದ ಚೆಲುವಿನ ಗಣಿಯನ್ನೇ ನನಗೆ ಪ್ರಸಾದಿಸಿದರಲ್ಲವೇ ಸ್ವಾಮಿ?
ಹೌದು.
ಆ ಲಕ್ಷ್ಮೀ ನಾರಾಯಣ ಸ್ವರೂಪರಾದ ಶ್ರೀಕೃಷ್ಣ ರುಕ್ಮಿಣಿ ದೇವಿಯು. ಬನ್ನಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಸ್ವಾಮಿ.
ಶಶಿ, ಶಶಿರೇಖಾ, ಏನು ಮಾಡುತ್ತಿರುವೆ?
ಹೇಳಿ ಸ್ವಾಮಿ.
ಪ್ರಾಣೇಶ್ವರ, ಸೇವಿಸುವ ಪ್ರತಿಯೊಂದು ಪದಾರ್ಥದ ಮೇಲೂ ತಿನ್ನುವವರ ಹೆಸರನ್ನು ಬದ್ ಬರೆದಿರುವ ಆ ಭಗವಂತರುಗಳು ಅಭಿಮನ್ಯು, ಉತ್ತರೆ, ಶಶಿರೇಖೆಯ ಸಂಬಂಧವು ಹೀಗೆಯೇ ಜರುಗಬೇಕೆಂದು ರಚಿಸಿದ ಮಾತೇಕೆ ಸ್ವಾಮಿ?
ಸತ್ಯ, ನಿನ್ನ ನುಡಿ ಅಕ್ಷರಶಃ ಸತ್ಯ ಶಶಿರೇಖಾ.
ಆಹಾ,
ನಿನ್ನ ಚಿಕ್ಕಪ್ಪ ಅಂದರೆ ನನ್ನ ಸೋದರ ಮಾವ ಶ್ರೀಕೃಷ್ಣ ಪ್ರೇರಣೆಯಿಂದ ಕೈ ಹಿಡಿದಿರುವ ನಿನ್ನನ್ನು ಹಾಗೂ ಉತ್ತರೆಯನ್ನು ಎರಡೂ ಕಣ್ಣುಗಳಂತೆ ಕಾಪಾಡಿಕೊಳ್ಳುತ್ತೇನೆ.
ಸ್ವಾಮಿ, ಹುಣ್ಣಿಮೆ ಚಂದಿರ ನೀನು
ತಂಗಾಳಿಯು ನೀನು,
ಸ್ವಾಮಿ, ಹುಣ್ಣಿಮೆ ಚಂದಿರ ನೀನು,
ತಂಗಾಳಿಯು ನೀನು,
ಹುಣ್ಣಿಮೆ ಚಂದಿರ ನೀನು,
ತಂಗಾಳಿಯು ನೀನು, ಯು ನೀನು. ರಾಗದ ಜೊತೆ ಸಂಗೀತ
ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರದೇನು, ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರದೇನು, ಹುಣ್ಣಿಮೆ ಚಂದಿರ ನೀನು. ಸ್ವಾಮಿ,
ಓ ಸುಂದರಿ ನೀಲಾಂಬರಿ, ಹಾಡುಗರಿಕೆದರಿ ನಲೆದಾಡೆ ಮಯೂರಿ.
ಸಾಪಾ ಧನಿ ಧನಿ ಪಾ ಆ ಆ
ಓ ಸುಂದರಿ ನೀಲಾಂಬರಿ, ಹಾಡುಗರಿಕೆದರಿ ನಲೆದಾಡೆ ಮಯೂರಿ. ನೀ ನಗುತ್ತಿರ ಕ್ಷೀರಾಮೃತ ಸವಿದಂತೆ ನನಗೆಂದು, ನೀ ನಗುತ್ತಿರ ಕ್ಷೀರಾಮೃತ ಸವಿದಂತೆ ನನಗೆಂದು.
ಹುಣ್ಣಿಮೆ ಚಂದಿರ ನೀನು,
ತಂಗಾಳಿಯು ನೀನು,
ಹುಣ್ಣಿಮೆ ಚಂದಿರ ನೀನು,
ತಂಗಾಳಿಯು ನೀನು, ನೀನು.
ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರದೇನು, ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರದೇನು, ಹುಣ್ಣಿಮೆ ಚಂದಿರ ನೀನು.
ಗಾಳಿಯು ನೀನು.
ಲಾ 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 ಲಾ.
ಲಾ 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 ಲಾ.
ಆಹಾ.
ಆ.